ಸಂಗೀತ, ಈ ದಿನ ಆಸೆ ಎಂಬ ಹಕ್ಕಿ ಆಗಸಕ್ಕೆ ಹಾರಿ ಸ್ವತಂತ್ರ ಪಕ್ಷಿಯಾಗಿ ಹಾರುತ್ತಿರುವಾಗ ಅಮರಾವತಿಯ ಅರಮನೆಯೇ ನಮ್ಮನ್ನು ಆಮಂತ್ರಿಸುವಂತಿದೆ ಕಣೆ.
ಹಾರಿ. ಹೌದು ರೀ, ಈ ಆಮಂತ್ರದ ಪ್ರಣಯ ಪ್ರೇಮಿಗಳಿಗೆ ಪ್ರಕಾಶವಾಗಿ ಹಂಚುತ್ತಿದೆ ಅಲ್ವಾ?
ಸಂಗೀತ, ನಿನ್ನ ಆಸೆಯಂತೆ ನಮ್ಮಿಬ್ಬರ ಮದುವೆನೂ ಆಯಿತು.
ಹೌದು.
ನಿಮ್ಮ ತಂದೆ ಆಸೆಯಂತೆ ನಿಮ್ಮ ಫ್ಯಾಕ್ಟರಿಗೆ ಪಾಲುದಾರನಾಗಿ ಆಫೀಸ್ನಲ್ಲಿ MD ಆಗಿದ್ದೇನೆ. ಇದೆಲ್ಲ ನಿನ್ನ ಕೃಪೆ ತಾನೇ?
ಅಯ್ಯೋ, ಇದೆಲ್ಲ ನನ್ನ ಕೃಪೆ ಅಲ್ಲ ರೀ. ನಮ್ಮಪ್ಪ ನನ್ನ ಮೇಲಿಟ್ಟಿರೋ ಪ್ರೀತಿ ಹಾಗೂ ಅಳಿಯನ್ ಮೇಲಿಟ್ಟಿರೋ ಗೌರವ
ಈ ಹುಡುಗರು
ರೀ. ಅವರು ನಿಮಗೆ ಪ್ರೀತಿಯಿಂದ ಕೊಟ್ಟಿರೋ ಉಡುಗೊರೆ ಗೊತ್ತೇನು?
ಈ ಉಡುಗೊರೆಯ ಮುಂದೆ ನನಗೆ ಬೇರೆ ಯಾವ ಉಡುಗೊರೆನೂ ಬೇಡ ಕಣೆ.
ನಿಜವಾಗ್ಲೂ? ಅಯ್ಯೋ, I am so lucky. ನನಗೆ ನಿಮ್ಮ ಜೊತೆ ಯಾವಾಗಲೂ ಹೀಗೆ ಇರಬೇಕು ಅನ್ನೋದೇ ಆಸೆ ಗೊತ್ತಾ?
ಸಂಗೀತ, ನಿನ್ನ ನಡೆ ನುಡಿ ನನ್ನ ಹೃದಯದ ಬಾಗಿಲನ್ನೇ ತೆರೆದಿದೆ.
ಆಹಾ,
ಅದಕ್ಕೆ ಸ್ವತಂತ್ರ ಪಕ್ಷಿಯಾಗಿ ನಿನ್ನನ್ನ ಮುತ್ತಿನ ಸಂಕೋಲೆಯಲ್ಲಿ ಸಿಂಗಿಸ್ಬಿಡ್ತೀನಿ ಕಣೆ.
ನಾನು ಅಷ್ಟೇ ರೀ, ಯಾವಾಗಲೂ ನಿಮ್ಮ ತೋಳ್ ಬಂದಿನಲ್ಲಿ ಬಂದಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ.
ಈ ನನ್ನ ಬಾಳ ಅಕ್ಕಿಯನ್ನ ನನ್ನ ಬಾವು ಬಂಧನದಲ್ಲಿ ಅಪ್ಪಿ ಬಹಳ ಜೋಪಾನಾಗಿ ನೋಡ್ಕೋತೀನಿ ಕಣೆ.
ನಿಜವಾಗ್ಲೂ?
ನಿಜವಾಗ್ಲೂ ಕಣೆ.
ಒತ್ತ ಲೇಟ್ ಆಯ್ತು.
ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ. ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ. ನಿನ್ನ ಚೆಂಡಾಡಬೇಕು ನರ ಬೊಂಬೆ, ನಿನ್ನ ಕೊಂಡಾಡಬೇಕು ನರ ಬೊಂಬೆ, ಜೊತೆ ಉಂಡಾಡಬೇಕು ನರ ಬೊಂಬೆ.
ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ. ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ, ನಿನ್ನ ಚೆಂಡಾಡಬೇಕು ನರ ಬೊಂಬೆ, ಕೊಂಡಾಡಬೇಕು ನರ ಬೊಂಬೆ, ಜತೆ ಉಂಡಾಡಬೇಕು ನರ ಬೊಂಬೆ.
ಮುತ್ತು ಕೊಟ್ಟರೆ ಮುತ್ತಾಗದಂತದೆ ಬೊಂಬೆ ಬೊಂಬೆ ಈ ಬೊಂಬೆ ಬೊಂಬೆ.
ಅಪ್ಪಿಕೊಂಡರು ನಕ್ಕಾಗದಂತದೆ ಹೇ ಬೊಂಬೆ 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 ಬೊಂಬೆ.
ಮಣ್ಣಿಗಿಂತ ಒಳ್ಳೆ ಸೊಗಡು ಇದೆ ಇದೆ ಈ ಬೊಂಬೆಗೆ.
ಕತ್ತಿಗಿಂತ ಕಣ್ಣು ಮೊನಚು ಇದೆ ಇದೆ ಈ ಬೊಂಬೆಗೆ.
ವಯ್ಯಾರ ಮಾಡುತ್ತೈತೆ ರತಿ ಬೊಂಬೆ,
ಸಲ್ಲಾಪ ಕೇಳತೈತೆ ಸುರ ಬೊಂಬೆ.
ಬೊಂಬೆ ಇನ್ನು ಹಸಿ ಮುಟ್ಟಿದರೆ ಬಿಸಿ.
ಹುಸಿ ಬೊಂಬೆ ಹುಸಿ ಹಾಡಿನಲ್ಲಿ ನುಸಿ.
ಆ ಆ
ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ.
ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ.
ನಿನ್ನ ಚೆಂಡಾಡಬೇಕು ನರ ಬೊಂಬೆ,
ನಿನ್ನ ಕೊಂಡಾಡಬೇಕು ನರ ಬೊಂಬೆ.
ಜತೆ ಉಂಡಾಡಬೇಕು ನರ ಬೊಂಬೆ. ಬೊಂಬೆಯೊಳಗೆ ಬೊಂಬೆಯ ಮಾಡುವೆ ಅನ್ನೋ ಬೊಂಬೆ ಮಣ್ಣು ಬೊಂಬೆ.
ಬೊಂಬೆಯೊಳಗೆ ರಂಬೆಯ ತೋರುವೆ ಅನ್ನ ಬೊಂಬೆ ಈ ಹೆಣ್ಣು ಬೊಂಬೆ.
ನಿದ್ದೆ ಕದ್ದು ಹೋಗೋ ಚಾಳಿ ಇದೆ ಇದೆ ಈ ಬೊಂಬೆಗೆ.
ಕದ್ದು ಮುಚ್ಚಿಕೊಡೋ ಚಾಳಿ ಇದೆ ಇದೆ ಈ ಬೊಂಬೆಗೆ.
ಅಂಗಾಂಗ ಹೋಗುತ್ತೈತೆ ಮಳ್ಳ ಬೊಂಬೆ,
ಪಂಚಾಂಗ ಬಿಚ್ಚುತ್ತೈತೆ ಮಳ್ಳಿ ಬೊಂಬೆ.
ಸೂಜಿಗಲ್ಲು ಬೊಂಬೆ ನಿನ್ನ ಅಂಟಿ ಕೊಂಬೆ,
ಕಾಂತಶಿಲೆ ಬೊಂಬೆ ದೃಷ್ಟಿಗೊಂದು ನಿಂಬೆ. ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ. ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ, ನಿನ್ನ ಚೆಂಡಾಡಬೇಕು ನರ ಬೊಂಬೆ, ನಿನ್ನ ಕೊಂಡಾಡಬೇಕು ನರ ಬೊಂಬೆ, ಜೊತೆ ಉಂಡಾಡಬೇಕು ನರ ಬೊಂಬೆ.
ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ. ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ, ನಿನ್ನ ಚೆಂಡಾಡಬೇಕು ನರ ಬೊಂಬೆ, ನಿನ್ನ ಕೊಂಡಾಡಬೇಕು ನರ ಬೊಂಬೆ, ಜೊತೆ ಉಂಡಾಡಬೇಕು ನರ ಬೊಂಬೆ.